Hi friends, welcome to my channel. ಇಷ್ಟು ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ತುಂಬ ಇವಾಗೇ ನನಗೆ ಗೊತ್ತಾಗಿದ್ದು ನೋಡಿ, ತುಂಬಾ ದುಃಖ ಆಯಿತು. ಏನಂದರೆ ಸುಮಾ ಗೌಡ್ರು ಮನೆ ಅಂತ ಚಾನಲ್ ನಿಮಗೆ ಗೊತ್ತಿರುತ್ತೆ. ಅವರ ಮಗಳು ಸ್ವಾತಿ ಗೌಡ್ರು, ಸ್ವಾತಿ ಗೌಡ ಕನ್ನಡ ಚಾನಲ್ಸ್ ಏನೋ ಅಂತ ಹೆಸರಿದೆ. ಅವ್ರು ಎಲ್ಲ ಫಾಲೋ ಮಾಡ್ತಾಯಿದ್ದೆ ನಾನು ವಿಡಿಯೋಸು. ಎಲ್ಲ ಫೇಮಸ್ ಯೂಟ್ಯೂಬರ್ ಸ್ವಾತಿ ಗೌಡ ಕೂಡ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ. ಅವರಮ್ಮ ಸುಮಾ ಗೌಡ್ರ ಮನೆ ಅಂತ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಅವ್ರದ್ದು ಚಾನಲ್ ಇದೆ. ಅವ್ರಿಗೆ ರೀಸೆಂಟಾಗಿ ಒಂದು ಕ್ಯಾನ್ಸರ್ ಅಂತ ಏನೋ ಬಂದಿತ್ತು. ನಾನು ಅನ್ಕೊತಾ ಇದ್ದೆ ಬೇಗ ವಾಸಿ ಆಗುತ್ತೆ ಪಾಪ, ವಾಸಿ ಆಗಲಿ ಅಂತ ನಾನು ನೋಡಿದಾಗೆಲ್ಲ ಅನ್ಕೊತಾ ಇದ್ದೆ. ಬಟ್ ಆದರೆ ವಾಸಿ ಆಗಿಲ್ಲ ಅವ್ರಿಗೆ. ನಿನ್ನೆ ತೀರ್ಕೊಂಡಿದ್ದಾರೆ. ಇವತ್ತು ಅಂತಿಮ ದರ್ಶನನೂ ಏನು ಮಣ್ಣು ಕೂಡ ಆಗಿದೆ ಅನಿಸುತ್ತೆ ಇವತ್ತು. ನಾನು ಇವಾಗೇ ನೋಡಿದ್ದು, ತುಂಬ ಬೇಜಾರು ಅನ್ನಿಸ್ತು. ಅಮ್ಮ ಯಾರಿಗಿದ್ರು ಅಮ್ಮನೇ ಅಲ್ವಾ, ನಮ್ಮ ಅಮ್ಮ ಥರನೇ ನನಗೆ ಫೀಲ್ ಅನ್ನಿಸ್ತು. ಅಮ್ಮ ಮಗಳು ತುಂಬ ಚೆನ್ನಾಗಿರ್ತಾಯಿದ್ರು ಅವರು. ತುಂಬ ಎಲ್ಲ ತೋರಿಸೋದಾಗಲಿ ಎಲ್ಲದಕ್ಕೂ ಇನ್ವಾಲ್ವ್ ಆಗಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸ್ವಾತಿ ಅವರು ಅವರಮ್ಮನ. ತುಂಬಾ ಬೇಜಾರು ಅನಿಸುತ್ತೆ ನನಗೆ, ಪಾಪ ಅಂತ ನೋಡೋಕ್ಕೆ ಆಗಿಲ್ಲ, ಕಣ್ಣಲ್ಲಿ ನೀರು ಬಂತು. ಇವಾಗೇ ನಾನು ನೋಡಿದ್ದು, ನಿನ್ನೆಯಿಂದ ನಾನು ಯೂಟ್ಯೂಬ್ ಓಪನ್ ಮಾಡಿರಲಿಲ್ಲ, ನಿನ್ನೆ ತೀರ್ಕೊಂಡಿರೋದು. ಏನು ಮ್ಯಾಟ್ರ್ ಅನ್ನೋದು ಇನ್ನೂ ಡೀಟೇಲ್ ಆಗಿ ನನಗೆ ಗೊತ್ತಿಲ್ಲ. ಅಂದರೆ ಹೇಗೆ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ವಿಡಿಯೋ ನೋಡಿದೆ ನಾನು, ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದೀವಿ ಅಂತ ಹೇಳಿ. ಬಟ್ ಇಷ್ಟು ಬೇಗ ಇದಾಗ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ವಾಸಿ ಆಗುತ್ತೆ ಅಂತ ತೀರಾ ಅವರು ಕುರ್ಗೋಗ್ಬಿಟ್ಟಿದ್ರು ಜಾಸ್ತಿ, ಅವ್ರ ಮೈಂಡ್ಗೆ ತೊಗೊಂಡ್ಬಿಟ್ಟಿದ್ದಾರೆ ಅವರಮ್ಮ. ಇನ್ನು ನನ್ನ ಕತೆ ಹೇಗೋ ಏನು ಅಂತ ಹೇಳಿ ಸಣ್ಣ ಆಗಿಬಿಟ್ಟಿದ್ರು. ತುಂಬ ವಿಡಿಯೋ ನೋಡಿದೆ ನಾನು, ತುಂಬ ಫೀಲ್ ಮಾಡಿಕೊಂಡು ತುಂಬ ಬೇಜಾರೇ. ಅದರಿಂದ ಏನೋ ಡಿಪ್ರೆಷನ್ಗೆ ಹೋಗಿ ಇದಾಗಿರ್ಬೋದು. ಕ್ಯಾನ್ಸರ್ ಅಲ್ವಾ, ವಾಸಿ ಆಗುತ್ತೆ. ಇವಾಗ ಕ್ಯಾನ್ಸರ್ ಬಂದವರು ಕೂಡ ವಾಸಿ ಆಗಿದೆ, ತುಂಬ ಜನಕ್ಕೆ ವಾಸಿ ಆಗಿದೆ. ತುಂಬ ತೋರಿಸ್ತಾಯಿದ್ರು ಎಲ್ಲ ಹಾಸ್ಪಿಟ್ಲಲ್ಲೂ, ಬೇರೆ ಬೇರೆ ತಿರುಗ್ತಾಯಿದ್ರು. ಅವರೇ ಹೇಳ್ತಾಯಿದ್ರು ಸ್ವಾತಿ ಗೌಡ ಅವರು, ಒಂದು 2-3 ಹಾಸ್ಪಿಟ್ಲಲ್ಲಿ ನೋಡಿಸೋಣ, ಏನೋ ಚೇಂಜಸ್ ಆಗ್ಬೋದು ಅಂತ ಹೇಳಿ. ಅಪೋಲೋ ಹಾಸ್ಪಿಟ್ಲ್ಗೇನೋ ಹೋಗಿದ್ದೀವಿ ಅಂತ ಮೊನ್ನೆ ಹೇಳ್ತಾಯಿದ್ರು ಅವರು, ಒಂದು 3 ಡೇ 3 ದಿನ ಮುಂಚೆ. ಅಲ್ಲಿ ನಾವು ಅಡ್ಮಿಟ್ ಮಾಡಿದ್ವಿ ನಮ್ಮ ಅಮ್ಮನ ಅಂತ ಹೇಳಿ, ಅಲ್ಲೇ ಆಗಿರಬೇಕು ಅನಿಸುತ್ತೆ. ಬಟ್ ಅದು ಡೀಟೇಲ್ ಇನ್ನೂ ಗೊತ್ತಿಲ್ಲ ನನಗೆ. ಬೇಜಾರಾಯಿತು, ನಾನು ಶೇರ್ ಮಾಡ್ಕೋಬೇಕು ನಿಮ್ಮ ಹತ್ರ ಅಂತ ಅನ್ನಿಸ್ತು. ತುಂಬ ಜನಕ್ಕೆ ಗೊತ್ತಿರಲ್ಲ, ಅವ್ರು ಯಾರು ಅಂತಲೇ ಗೊತ್ತಿರಲ್ಲ. ಕ್ಯಾನ್ಸರ್ ಅಂತ ಬಳಲ್ತಾಯಿದ್ರು ಅವರು. ತುಂಬ ಹಾಸ್ಪಿಟಲ್ ತೋರಿಸಿದ್ದಾರೆ ಸ್ವಾತಿ ಗೌಡ ಅವರು. ತುಂಬ ಫೀಲ್ ಆಗ್ತಾಯಿದ್ರು ಅವ್ರ ಅಮ್ಮನಿಗೋಸ್ಕರ. ಡೈಲಿ ಹೋಗೋದು, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು, ನೋಡೋದು. ಅವ್ರು ನೋಡಿದ್ರೆ ನನಗೆ ಅಮ್ಮ ಅಂದ್ರೆ ಅಲ್ವ ಹಂಗಲ್ವಲ್ಲ, ಅಷ್ಟು ಚೆನ್ನಾಗಿದ್ರು ಅಮ್ಮ ಮತ್ತು ಮಗಳು. ಅವ್ರಿಗೆ ದೃಷ್ಟಿನೇ ಆಗಿರಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿದ್ರು. ಬಟ್ ಈ ಥರ ಬಂದು ಒಂದು ಕಾಯಿಲೆ ಅಂತ ಬಂದು ಅವರ ಲೈಫ್ ಹಾಳು ಮಾಡ್ತು. ಬಟ್ ಹುಷಾರಾಗ್ತಾರೆ ಅಂತ ಅನ್ಕೊತಾ ಇದ್ದೆ ನಾನು ಯಾವಾಗೂ ವಿಡಿಯೋಸಲ್ಲಿ ನೋಡಿದಾಗ, ಆಗಲಿ ಅಂತ ಅನ್ಕೋತಾ ಇದ್ದೆ. ಏಕೆಂದರೆ ಆ ಥರ ಕನೆಕ್ಟ್ ಆಗಿದ್ರು ಅವರು, ಮಗಳು ಅಮ್ಮ ಚೆನ್ನಾಗಿದ್ರು, ಮತ್ತು ವಿಡಿಯೋಸು ಚೆನ್ನಾಗಿರ್ತಾಯಿತ್ತು. ಇತ್ತೀಚೆಗೆ ಪಾಪ ತುಂಬಾ ನೊಂದ್ಕೊಂಡ್ಬಿಟ್ಟು ಸಣ್ಣ ಆಗಿಬಿಟ್ಟಿದ್ರು ಅವರು. ನಾನು ನೋಡಿದೆ ವಿಡಿಯೋದಲ್ಲಿ, ಪಾಪ ಅನಿಸುತ್ತೆ ನೋಡಿದಾಗ. ಅಮ್ಮ ಅಮ್ಮ ಅಂದರೆ ಯಾರಿಗೂ ಅಮ್ಮನೇ, ನಮ್ಮಮ್ಮ ಥರನೇ ಅನಿಸುತ್ತೆ ಅಲ್ವಾ. ಇದು ಕೇಳಿದಾಗ ನನಗೆ ತುಂಬಾ ಬೇಜಾರಾಯಿತು. ಏನೋ ನಿಮ್ಮ ಹತ್ರ ಶೇರ್, ಸ್ವಲ್ಪ ಗೊತ್ತಿಲ್ಲದಿರೋರಿಗೆ ಶೇರ್ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ತುಂಬ ಆಲ್ರೆಡಿ ಯೂಟ್ಯೂಬಲ್ಲಿ ಬರ್ತಾಯಿದೆ, ವಿಡಿಯೋಸ್ ಎಲ್ಲ ಹಾಕಿದ್ದಾರೆ ತುಂಬ ಜನ, ರಿಪ್ಪು ಸುಮಾ ಅಮ್ಮ ಅಂತ ಹೇಳಿ.
ಅವರು 3 ಡೇಸ್ ಬ್ಯಾಕ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೀವಿ, ಅಪೋಲೋ ಹಾಸ್ಪಿಟ್ಲಿಗೆ. ತುಂಬ ಬೇರೆ ಬೇರೆ ಹಾಸ್ಪಿಟ್ಲ್ ಚೆಕ್ ಮಾಡಿಸ್ಬೇಕಲ್ಲ, ತೋರಿಸ್ಬೇಕಲ್ಲ ಅಂತ ಹೇಳಿ ಹೇಳ್ತಾಯಿದ್ರು ಆ ಸ್ವಾತಿ ಗೌಡರು ಕೂಡ. ಸ್ವಾತಿ ಗೌಡ ಪಾಪ ಕರ್ಕೊಂಡೋಗಿದ್ದಾರೆ, ಹುಷಾರಾಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹುಷಾರಾಗಿಲ್ಲ. ಅವರು ನೊಂದ್ಕೊಂಡ್ಬಿಟ್ಟಿದ್ರು, ಜಾಸ್ತಿ ಸಣ್ಣ ಆಗಿಬಿಟ್ಟಿದ್ರು. ಅದು ನೊಂದುಕೊಂಡು ತುಂಬ ಜಾಸ್ತಿ ಫೀಲ್ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಅದಕ್ಕೂ ಭಯಪಟ್ಟು ಈ ಥರ ಆಗಿರ್ಬೋದು ಅಂತ ಅನಿಸುತ್ತೆ. ಪಾಪ ಅನ್ನಿಸ್ತು, ತುಂಬ ದುಃಖ ಅನ್ನಿಸ್ತು ನನಗೆ. ಶೇರ್ ಮಾಡ್ಕೊಳ್ಳೋಣ, ಯಾಕೆಂದರೆ ನಾನು ಅಂತ ಅನ್ಕೋಬೋದು. ನನಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನಾನು ಫಾಲೋವರ್ ಆಗಿ, ಒಂದು ಸಬ್ಸ್ಕ್ರೈಬರ್ ಆಗಿ ಅವ್ರಿಗೆ ಇಬ್ರಿಗೂ ಕೂಡ, ಸುಮಾ ಅವ್ರಿಗೂ ಸಬ್ಸ್ಕ್ರೈಬರ್ ಆಗಿದೆ, ಅವ್ರ ಮಗಳು ಸ್ವಾತಿ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ನಾನು ಫಾಲೋ ಮಾಡ್ತೀನಿ ಅವ್ರ ವೀಡಿಯೋಸ್ನ. ಹಾಗಾಗಿ ನನಗೆ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಮ್ಮ ಯಾರಿಗಿದ್ರು ಅಮ್ಮನೇ, ನಮ್ಮಮ್ಮ ಥರನೇ ಫೀಲ್ ಅನ್ನಿಸ್ತು ನನಗೆ. ಪಾಪ ಅನ್ನಿಸ್ತು ನೋಡಿದಾಗ, ತುಂಬ ದುಃಖ ಆಯಿತು. ಚೆನ್ನಾಗಿದ್ದರು ನೋಡೋಕ್ಕೂ, ತುಂಬ ಚೆನ್ನಾಗಿದ್ದರು ಅವರು. ಇತ್ತೀಚೆಗೆ ತುಂಬ ಸೊರಗ್ಬಿಟ್ಟು ಸಣ್ಣ ಆಗಿಬಿಟ್ಟಿದ್ರು. ಇವತ್ತೆಲ್ಲ ಅಂತಿಮ ವಿದಾಯ ಆಗಿರಬೇಕು, ಅಂದರೆ ಮಣ್ಣಾಗಿರಬೇಕು ಇವತ್ತು. ನಿನ್ನೆ ಸತ್ತೋಗಿರೋದವರು ಆಗಿರಬೇಕು. ಯಾರಾದರೂ ಹೋಗಿ ನೋಡಿರೋರಿದ್ದರೆ ಕಮೆಂಟ್ ಮಾಡಿ ನನಗೆ. ಹತ್ತಿರ ಇದ್ದಿದ್ದರೆ ನಾನು ಕೂಡ ಹೋಗ್ತಾ ಇದ್ದೆ ಗ್ಯಾರಂಟಿ. ನನಗೆ ಗೊತ್ತಿಲ್ಲ, ಇವಾಗೇ ಗೊತ್ತಾಗಿದ್ದು, ನಿಜವಾಗ್ಲೂ ಗೊತ್ತಾಗಿದ್ದು. ತುಂಬ ಬೇಜಾರು ಅನ್ನಿಸ್ತು ನನಗೆ, ಫೀಲ್ ಅನ್ನಿಸ್ತು. ಪಾಪ ಅವರ ಕುಟುಂಬಕ್ಕೆ ಶಕ್ತಿ, ಅಂದರೆ ಈ ದುಃಖ ಭರಿಸುವ ಶಕ್ತಿ ಕೊಡಬೇಕು ದೇವರು. ಹಾಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಷ್ಟೇ ನಾವು ಹೇಳೋಕ್ಕಾಗುತ್ತೆ, ಇನ್ನೇನು ಹೇಳೋಕ್ಕಾಗೋದಿಲ್ಲ. ನಿಮಗೆ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಮ್ಮ. ಚೆನ್ನಾಗಿರ್ತಾಯಿದ್ರಿ ಮಗಳು, ನಿಮ್ಮ ಒಂದು ಏನು ಅಮ್ಮ ಮಗಳ ನೋಡೋಕ್ಕಾಗ್ದಿರ ದೇವ್ರಿಗೇ ಆ ಥರ ಫೀಲ್, ಅವ್ರಿಗೆ ಒಂಥರ ನೋಡೋಕ್ಕಾಗಿ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಬೇಗ ಕರ್ಕೊಂಡಿದ್ದಾರೆ. ಚೆನ್ನಾಗಿರ್ತಾಯಿದ್ರಿ ನೀವು ಯಾವಾಗೂ ಕೂಡ. ನನಗೂ ನೋಡೋಕ್ಕೆ ಇಷ್ಟ ಆಗ್ತಾಯಿತ್ತು, ಏನು ಮಾಡೋಕ್ಕಾಗಲ್ಲ.